ಇವತ್ತಿನ ದಿವಸ ನಮ್ಮ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಲ್ಲಂಪ್ರಭು ಪಾಟೀಲ್ರವರು ಪಟ್ಟಣ ಸರ್ಕಾರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಿಗೆ ಸಿಸಿ ರಸ್ತೆಗಳನ್ನು, ಅಂದರೆ ಇವತ್ತಿನ ದಿವಸ ಪ್ರಪ್ರಥಮವಾಗಿ ಹತಗುಂದ ಗ್ರಾಮದಲ್ಲಿ ಎರಡು ಸಿಸಿ ರಸ್ತೆಗಳನ್ನು ಇವತ್ತು ಪಾಯ ಹಾಕುವುದರೊಂದಿಗೆ ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಮತ್ತು ಇನ್ನೊಂದು ಕಡೆ ಏನಪ್ಪ ಅಂತಂದರೆ ಸಮುದಾಯ ಭವನ, ಪರಿಶಿಷ್ಟ ಜಾತಿ ಜನಾಂಗಗಳ ಸಮುದಾಯಕ್ಕೆ ಒಂದು ಸಮುದಾಯ ಭವನವನ್ನು ಇವತ್ತು ಅಡಿಗಲ್ಲು ಹಾಕಿದ್ದಾರೆ. ಮತ್ತು ಅದರಂತೆ ಗ್ರಾಮದಲ್ಲಿ ಇರ್ತಕ್ಕಂಥ, ಗ್ರಾಮದ ಎದುರುಗಡೆ ಇರ್ತಕ್ಕಂಥ ಒಂದು ಕೆರೆಗೆ ಹತ್ತಿಕೊಂಡಿರ್ತಕ್ಕಂಥ ದೊಡ್ಡದು ಪೂಲ್ ಇದೆ. ಆ ಪೂಲಿಗೂ ಕೂಡ ಏನಪ್ಪ ಅಂತಂದ್ರೆ ಅವರು ಅನುದಾನವನ್ನಿಟ್ಟು ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದಾರೆ. ಮತ್ತು ಅದೇ ರೀತಿ ಹತಗುಂದ ಗ್ರಾಮದಲ್ಲಿ ಇರ್ತಕ್ಕಂಥ ವೀರಶೈವ ಮತ್ತು ಎಲ್ಲ ಸಮುದಾಯದ ಜನಗಳಿಗೆ ಸ್ಮಶಾನಕ್ಕೆ ಹೋಗಿ ಬರಲು, ಗ್ರಾಮದಿಂದ ಸ್ಮಶಾನಕ್ಕೆ ಹೋಗಿ ಬರಲು ರಸ್ತೆಗೆ ಸಿಸಿ ರಸ್ತೆ ಕೂಡ ಮತ್ತು ಪರಿಶಿಷ್ಟ ಜಾತಿ ಸಮುದಾಯದ ಜನಾಂಗಗಳಿಗೆ ಸ್ಮಶಾನಕ್ಕೆ ಊರಿಂದ ಹೋಗಿ ಬರುವುದಕ್ಕೆ ಆ ರಸ್ತೆ ನಿರ್ಮಾಣವನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಹತಗುಂದ ಗ್ರಾಮದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸೀಮೆಗೆ ಹತ್ತಿ ಇರ್ತಕ್ಕಂಥ ಬಾಬಾ ಫಕ್ರುದ್ದೀನ್ ಸಾಹಿಬ್ ದರ್ಗಾದ ಒಂದು ಮುಖ್ಯ ಗಾಣಗಾಪುರ್ ಮುಖ್ಯ ರಸ್ತೆಯಿಂದ ದರ್ಗಾದವರೆಗೆ ರಸ್ತೆ ನಿರ್ಮಾಣ, ಸಿ ಸಿ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಕೂಡ ಇವತ್ತು ಅನುದಾನವನ್ನು ಕೊಟ್ಟಿದ್ದಾರೆ. ಇವೆಲ್ಲ ಕಾರ್ಯಕ್ರಮಗಳ ಮಾಡೋದರೊಂದಿಗೆ ಯಳವಂತಗಿ ಕೆ ಗ್ರಾಮದಲ್ಲಿಯೂ ಕೂಡ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಲ್ಲಂಪ್ರಭು ಪಾಟೀಲರ ಜೊತೆಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗರಾಜ್ ಕಣ್ಣಿಯವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸಂತೋಷ್ ಪಾಟೀಲ್ ದಣ್ಣೂರವರು ಮತ್ತು ಭೀಮರಾವ್ ಕ ಕೊಳ್ಳೂರವರು, ಹತ್ತಗುಂದಿ ಕಾಶಿನಾಥ್ ಬಿರೇದಾರ್ ಅವರು, ಗ್ರಾಮ ಪಂಚಾಯತಿ ಯಳವಂತಗಿ ಗ್ರಾಮ ಪಂಚಾಯತಿ ದಸ್ತಯ್ಯ ಮತ್ತು ನಮ್ಮ ಹಿರೇಗೌಡರು ಅನೇಕರು ಗ್ರಾಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇನ್ನೂ ಅನೇಕ ಬೇಡಿಕೆಗಳನ್ನು ಶಾಸಕರ ಮುಂದೆ ಇಡುವುದರೊಂದಿಗೆ ಶಾಸಕರು ಅದಕ್ಕೆ ಸ್ಪಂದಿಸಿ ಎಲ್ಲ ಕಾರ್ಯ ಕಾರ್ಯಗಳನ್ನು ಕಾರ್ಯಗತಗೊಳಿಸುವುದಕ್ಕೆ ಒಪ್ಪಿಕೊಂಡಿರುತ್ತಾರೆ. ಮತ್ತು ಹತಗುಂದ ಕೆರೆ ದೊಡ್ಡ ಡ್ಯಾಮ್ ಇದೆ, ಅಲ್ಲಿ ರೈತರಿಗೆ ಹೋಗಿ ಬರುವುದಕ್ಕೆ ರಸ್ತೆ ಅಡಚಣೆ ಇದೆ ಮತ್ತು ಗಿಡಗಂಟೆಗಳು ಬೆಳೆದಿರುವುದರಿಂದ ರಸ್ತೆ ಏನಾದರೂ ಸಾಫ್ ಮಾಡಿಕೊಡ್ಬೇಕಂತೇಳಿ ಮನವಿ ಮಾಡಿಕೊಂಡಿದ್ದಾರೆ ಯಳವಂತಗಿ ಗ್ರಾಮದ ರೈತರು. ಇವತ್ತು ಅದಕ್ಕೂ ಕೂಡ ಅವರು ಸ್ಪಂದಿಸಿ ನಾಳೆಯಿಂದ ಆ ಕೆಲಸವನ್ನು ಪ್ರಾರಂಭ ಮಾಡಿ ಸುಗಮ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೆ ಹೇಳಿಕೊಂಡಿದ್ದಾರೆ. ಅದೇ ರೀತಿ ಮತ್ತು ಯಳವಂತಗಿ ಗ್ರಾಮದಲ್ಲಿ ಸದ್ಯ ಏನದ ಪ್ರಾಥಮಿಕ ಶಾಲೆ ಕಟ್ಟಡ ನಿರ್ಮಾಣ ಹಂತದಲ್ಲಿದ್ದು ಈಗ ಕೆಲವೇ ದಿನಗಳಲ್ಲಿ ಆ ಕಟ್ಟಡವನ್ನು ಪೂರ್ಣಗೊಂಡು ಉದ್ಘಾಟನೆ ಕೂಡ ಮುಂದಿನ ತಿಂಗಳಲ್ಲಿ ಮಾಡುವುದಾಗಿ ಮತ್ತು ಇಲ್ಲಿರ್ತಕ್ಕಂಥ ಅನೇಕ ದೇವಸ್ಥಾನಗಳ ಜೀರ್ಣೋದ್ಧಾರ, ಕಂಪೌಂಡ್ಗಳು ಮತ್ತು ಇನ್ನಿತರ ಶಿಶಿ ರಸ್ತೆಗಳ ನಿರ್ಮಾಣಕ್ಕೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿರುವುದರಿಂದ ಅವರಿಗೆ ಮಾನ್ಯ ಶಾಸಕರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಆದ್ದರಿಂದ ಇನ್ನೂ ಅನೇಕ ನೀಲೂರು ಹತ್ಕುಂದ ದಿಂದ ನೀಲೂರು ಗ್ರಾಮಕ್ಕೆ ಮತ್ತು ಹತ್ಕುಂದದಿಂದ ಗಾಣಗಾಪುರ ರಸ್ತೆ ನಿರ್ಮಾಣ ಮತ್ತು ಹತಗುಂದ ಗ್ರಾಮದಿಂದ ಸುಟ್ನೂರು ಹತಗುಂದ ಬಸ್ ಸ್ಟ್ಯಾಂಡ್ವರೆಗೆ ಒಂದು ರಸ್ತೆ ನಿರ್ಮಾಣ ಹೊಸದಾಗಿ ನಿರ್ಮಾಣ ಮಾಡೋದಕ್ಕೆ ಇವತ್ತು ಅನುದಾನದಲ್ಲಿ ಅವರು ಕೊಡೋದಾಗಿ ಒಪ್ಪಿಕೊಂಡು ಆ ಕೆಲಸ ಕಾರ್ಯಗಳಿಗೂ ಕೂಡ ಚಾಲನೆಯನ್ನು ಕೊಟ್ಟಿರುತ್ತಾರೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ನನ್ನ ಹೆಸರು ಗುಂಡಪ್ಪ ಲಂಡನ್ಕರ್.
ಚಾಲು ಮಾಡಿದೆ. ಇವತ್ತು ನಮ್ಮ ಜೊತೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಗುಂಡಪ್ಪನವರು, ಭೀಮಣ್ಣವರು, ಹಿರೇಗೌಡರು, ಪೀರಪ್ಪವರು, ಎಲ್ಲ ಪಂಚಾಯತಿ ಉಪಾಧ್ಯಕ್ಷರು, ಎಲ್ಲ ಸಕಲ ಮುಖಂಡರು ಕೂಡ ಆಗಮಿಸಿದ್ದಾರೆ. ಪಿ ಡಿ ಅವರು ಇದನ್ನು ಚೆನ್ನಾಗಿ ಏನಪ್ಪ ಅಂದ್ರೆ ಕ್ಯೂರಿಂಗ್ ಮಾಡಿಕೊಂಡು ಚೆನ್ನಾಗಿ ಮಾಡಿ ಈ ಶಾಲಾ ಕೋಣೆಗೆ ಕೂಡ ಪೂಜೆ ಮಾಡಿ ಪ್ರಾರಂಭ ಮಾಡಿದ್ದೀವಿ. ಅದನ್ನು ಕೂಡ ಮುಗಿಯೋ ಹಂತದಿದೆ. ಎರಡು ಬೋರ್ವೆಲ್ ಕೂಡ ಹಾಕಿರ್ತಕ್ಕಂಥದ್ದು, ಹೈಮಾಸ್ ಕೂಡ ಕೊಟ್ಟಿದ್ದೀವಿ. ಇಲ್ಲಿ ಈ ರಸ್ತೆಗಳು ಮತ್ತು ಏನೇನು ಬೇರೆ ಕಲ್ಯಾಣ ಪಥದಲ್ಲಿ ಬೇರೆ ಬೇರೆ ಗ್ರಾಮಕ್ಕೆ ಒಳ್ಳೆಯ ರಸ್ತೆಗಳು ಕೂಡ ಹಾಕಿದ್ದೀವಿ. ನೀವೇನು ಏನು ಈ ಕಾಡಾದಲ್ಲಿ ಕಟ್ಟಿ ಆಗಿದೆ ಅಂತ ಹೇಳಿ ಕೆರೆಗೆ ಹೋಗ್ತಿದ್ದಾರೆ. ಅದು ನಾಳೆ ಮೀಟಿಂಗ್ ಕೆ ಡಿ ಪಿ ಮೀಟಿಂಗ್ನಲ್ಲಿ ಹೇಳಿ ಅದನ್ನು ಕ್ಲೀನ್ ಮಾಡಿಸ್ಲಿಕ್ಕೆ ಏನಪ್ಪ ಅಂದ್ರೆ ಅದನ್ನು ಕೂಡ ಹೇಳ್ತೀವಿ. ಮತ್ತು ಏನೇ ಸಮಸ್ಯೆಗಳಿದ್ರು ಕೂಡ ಸನ್ಮಂದಿರ ಗುಡಿ ಕೂಡ ಹಾಕಿದ್ದೀವಿ. ಅದು ಕಾಗದ ಪತ್ರ ಕೊಡಬೇಕು. ಈಗ ಎರಡು ಮೂರಿಂದ ಟೆಂಡರ್ ಕಟ್ತಾರೆ, ಇಲ್ಲ ಬಜೆಟ್ ಲ್ಯಾಪ್ಸ್ ಆಗಿ ಹೋಗ್ತದೆ. ಅದಾಗಬಾರ್ದು. ಸಮುದಾಯ ಭವನ ಕೂಡ ಇವತ್ತು ಏನಾದ್ರು ಮಾಡಿ ಇವತ್ತು ನಾಳೆ ಬಗೆಹರಿಸ್ತೀವಿ. ಇವೆಲ್ಲ ಕೆಲಸ ಏನಪ್ಪ ಅಂದ್ರೆ ಸರ್ಸೋಣ ನೀವೇನು ಮಾಡಿ ಸಮುದಾಯ ಭವನ ಉಳಿತದೆ ಅಂಬೇಡ್ಕರ್ ಭವನದಲ್ಲಿ. ಅದು ಕೂಡ ಐವತ್ತು ಲಕ್ಷ ರೂಪಾಯಿ ಅಲ್ಲಿ ಏನಪ್ಪ ಅಂದ್ರೆ ಮೊನ್ನೆ ಮಾಧವಪುರ ಲೆಟರ್ ಕೊಟ್ಟಿನಿ, ಅವರು ಒಂದು ಮೂರು ಕೋಟಿ ರೂಪಾಯಿ ಕೊಡ್ಲಿಕ್ಕತ್ತಾರ. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀನಿ. ಮತ್ತು ನೀವೇನೇನು ಹೇಳಿರಿ ಎಲ್ಲ ನಿಮ್ಗೆ ಕರೆಕ್ಟಾಗಿ ಆ ಅಂಬಿಗ ಚೌಡಂದು ಬೀರ್ಲಿಂಗ ಅಂತ ಹೇಳಿದ್ರಿ, ಅದು ಗುಡಿ ಅಂತ ಹೇಳಿ ಅದು ಕ್ಯಾನ್ಸಲ್ ಆಗ್ಯದ. ಹಾಕಿದ್ದೆ ಹದಿನೈದು ಲಕ್ಷ ರೂಪಾಯಿ, ಅದನ್ನು ಚೇಂಜ್ ಮಾಡಿ ಕೊಡ್ಲಿಕ್ಕೆ ಹೇಳಿದ್ವಿ. ನೀವು ಸರ್ಕಾರ ನಮ್ಗೆ ಏನು ಹೇಳಿರಿ, ಎಪ್ಪತ್ತೈದು ಪರ್ಸೆಂಟ್ ತನಕ ಆ ಸ್ಪಂದನೆ ಮಾಡಿದ್ವಿ. ಇನ್ನು ಉಳಿದ ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಮೂರುವರೆ ವರ್ಷ ಇರ್ತೀವಿ. ನಿಮ್ಮೆಲ್ಲ ಆಶೀರ್ವಾದದಿಂದ ಕರೆಕ್ಟಾಗಿ ಎಲ್ಲ ಮಾಡಿ ನಿಮ್ಮೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ಏನೇನು ಕೆಲಸ ಅವ ಸಂಪೂರ್ಣ ಬಂದ್ರೆ ಮಾಡ್ತಕ್ಕಂಥದ್ದು ಕೆಲಸ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಗೆಲ್ಲರಿಗೂ ಹದಿನೈದು ಲಕ್ಷ ರೂಪಾಯಿ ಕೆ ಕೆ ಆರ್ ಡಿ ಬಿಯಲ್ಲಿ ಸಿ ಸಿ ರಸ್ತೆಯನ್ನು ಪೂಜೆ ಮಾಡಿದ್ದೇವೆ. ನಮ್ಮ ಎಲ್ಲ ನಮ್ಮೆಲ್ಲ ಮುಖಂಡರು ನಾವು ಸೇರಿ ಯಳವಂತಿ ಗ್ರಾಮದಲ್ಲಿ ಇವತ್ತು ಸಿ ಸಿ ರಸ್ತೆ ಪೂಜೆ ಮಾಡಿ ಮತ್ತು ನಾವು ಹತಗುಂದದಲ್ಲಿ ಮಾಡಿ ಇಲ್ಲಿ ಕೂಡ ಏನಪ್ಪ ಅಂದ್ರೆ ಸ್ಕೂಲ್ ಬಿಲ್ಡಿಂಗ್ ಸ್ಕೂಲ್ ಬಿಲ್ಡಿಂಗ್ ಕೂಡ ಕಟ್ಟಡ ಪ್ರಾರಂಭ ಮಾಡಿದ್ದೇವೆ. ಹೈಮಾಸ್ ಕೂಡ ಲೈಟ್ ಹಾಕಿದ್ದೀವಿ. ಸಮುದಾಯ ಭವನ ಕೂಡ ಪ್ರಾರಂಭ ಮಾಡ್ತಕ್ಕಂಥ ಮತ್ತು ಎರಡು ಬೋರ್ವೆಲ್ ಕೂಡ ಹಾಕಿಸಿದ್ದೀವಿ. ಒಂದು ಬೋರ್ವೆಲ್ ಚೆನ್ನಾಗಿ ನೀರು ಬಿದ್ದಿದೆ, ಎರಡು ಬೋರ್ವೆಲ್ ನೀರು ಬಿದ್ದಾವ. ಈ ಒಂದು ಅನುಕೂಲತೆಯನ್ನು ನಾವು ಬಂದ ಮೇಲೆ ಎಲ್ಲ ಕೆಲಸ ಕಾರ್ಯ ಮಾಡಿದ್ವಿ. ನಮ್ಮ ಜೊತೆಗೆ ನಮ್ಮ ಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತ್ ಬರ್ರಿ ಹಿರೇಗೌಡ್ರೆ, ಜಿಲ್ಲಾ ಸರ್ ಡೊಣ್ಣೂರವರು, ಭೀಮರಾಯಣ್ಣವರು, ನಮ್ಮ ಗುಂಡಪ್ಪ ಲಂಡನ್ಕರ್ ಅವರು, ದೋಸ್ತಯ್ಯವರು, ಎಲ್ಲ ಶ್ರೀಕಾಂತ್ ಪೀರಪ್ಪ ಅವರು, ಎಲ್ಲ ಹಿರಿಯ ಅಪ್ಪ ಸಾಬ್, ನಮ್ಮ ದಳಪತಿ ಬರ್ರಿ, ನಮ್ಮ ಗ್ರಾಮದ ಮುಖಂಡರಾದ ಹಿರೇಗೌಡರು ಎಲ್ಲರ ಸಮಕ್ಷಮದಲ್ಲಿ, ಕಾಶಿ ಅವರೆಲ್ಲರ ಸಮಕ್ಷಮದಲ್ಲಿ ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಚೆನ್ನಾಗಿ ಕೆಲಸ ನೀರು ಹೊಡೆದು ಕ್ಯೂರಿಂಗ್ ಮಾಡಿ ಸರಿಯಾಗಿ ಏನಪ್ಪ ಅಂದ್ರೆ ಕೆಲಸ ಮಾಡಿಸ್ಬೇಕಂತ ಹೇಳಿ ಲ್ಯಾಂಡ್ ಆರ್ಮಿದವರಿಗೆ ನಾವು ಕಟ್ಟುನಿಟ್ಟಿನ ಆದೇಶವನ್ನು ಕೂಡ ಕೊಟ್ಟಿದ್ದೇವೆ. ನೀರು ಹೊಡೆಯೋದು ಇಂಪಾರ್ಟೆಂಟ್ ಅಲ್ಲ, ಊರನವರು ಕೇಳಬೇಕು. ಸುಮ್ಮನೆ ಮ್ಯಾಗ ಒಂದು ಟ್ಯಾಂಕರ್ ತಂದು ಹೊಡೆದ್ರೆ ಆಗಲ್ಲ, ಮಡಿ ಕಟ್ಟಿ ನೀರು ಬಿಡ್ಬೇಕು. ಅಂದ್ರೆ ಏನಪ್ಪ ಅಂದ್ರೆ ಆಗ್ತದೆ, ಅದು ಸರಿಯಾಗಿ ಆಗ್ಬೇಕಂತ ಹೇಳಿ ನಮಗೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ದಲ್ಲಿ ದಕ್ಷಿಣ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಹತಗುಂದಿ ಗ್ರಾಮದಲ್ಲಿ ಸಮುದಾಯ ಭವನ ಹನ್ನೆರಡು ಲಕ್ಷ ರೂಪಾಯಿ ಸಮುದಾಯ ಭವನದ ಅಡಿಗಲ್ ಪೂಜೆಯನ್ನು ನಾವು ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಲಿಂಗರಾಜ್ ಕಣೀಜಿಯವರು, ಹಿರಿಯರಾದ ಭೀಮರಾಯಣ್ಣವರು, ನಮ್ಮ ಲಂಡನ್ಕರ್ ಅವರು, ಕಾಶಿಯವರು, ನಮ್ಮ ಸಂತೋಷ್ ಡೊಣ್ಣೂರವರು ಕೂಡ ಬಂದಿದ್ದಾರೆ. ಎಲ್ಲ ನಮ್ಮ ಹಿರಿಯ ಮುಖಂಡರು ಮತ್ತು ಗ್ರಾಮದ ಪಂಚಾಯಿತಿ ಎಲ್ಲ ಸದಸ್ಯರು ಮತ್ತು ನಮ್ಮ ಗ್ರಾಮದ ಮುಖಂಡರು, ಎಲ್ಲ ಸಾರ್ವಜನಿಕರು ಸೇರಿ ಇವತ್ತು ಈ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೆ. ಇದೇ ಪ್ರಕಾರ ಇಪ್ಪತ್ತೊಂದು ಲಕ್ಷ ರೂಪಾಯಿ ಸಿ ಸಿ ರಸ್ತೆ ಪೂಜೆ ಕೂಡ ಗ್ರಾಮದಲ್ಲಿ ಮತ್ತು ಇದರ ಭಾಗದಲ್ಲಿ ಕೂಡ ಸಿ ಸಿ ರಸ್ತೆ ಆಗ್ತಕ್ಕಂಥ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಒಟ್ಟು ಮೂವತ್ತು ಮೂವತ್ತೆರಡು ಲಕ್ಷ ರೂಪಾಯಿ ಕೆಲಸವನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಮತ್ತು ಹೈಮಾಸ್ ಹಾಕಿದಲ್ಲ ಏಸವ ಒಂದು ಹೈಮಾಸ್ ಕೂಡ ಇಲ್ಲಿ ಹಾಕಿದ್ದೀವಿ. ಮತ್ತು ಎಲ್ಲ ಹಂತ ಹಂತವಾಗಿ ಎಲ್ಲ ಕೆಲಸವನ್ನು ನಾವು ಪ್ರಾರಂಭ ಮಾಡ್ತೀವಿ.
ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ಸಂತೋಷದ ವಿಷಯವಾಗಿದೆ. ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಸುಮಾರು ಈಗಾಗಲೇ ಅನೇಕ ಕೆಲಸಗಳು ಅವರು ಹಾಕಿಕೊಂಡಿದ್ದಾರೆ. ಈಗ ಬರ್ತಕ್ಕಂಥ ಬಜೆಟ್ನಲ್ಲಿ ಅವರು ಅವೆಲ್ಲ ಕೆಲಸಗಳನ್ನು ಸೇರ್ಪಡೆ ಮಾಡುವುದರೊಂದಿಗೆ ಮತ್ತು ಈಗಾಗಲೇ ಅವರು ಕೆಲವು ಕಾರ್ಯಕ್ರಮಗಳನ್ನು ಸ್ವಂತ ಈಗಾಗಲೇ ನಮಗೆ ಗುದ್ಲಿ ಪೂಜೆ ಮಾಡೋದರೊಂದಿಗೆ ನೆರವೇರಿಸಿಕೊಟ್ಟಿದ್ದಾರೆ. ಎರಡು ಸಿ ಸಿ ರಸ್ತೆಗಳು ಮತ್ತು ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡೋದಕ್ಕೆ ಇವತ್ತಿನ ದಿವಸ ಅಡಿಪಾಯವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಸಮಸ್ತ ಗ್ರಾಮದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಎರಡು ಬಾರಿ ನಮ್ಮ ಜಿಲ್ಲಾ ಪಂಚಾಯತಿನ ಸದಸ್ಯರಾಗಿ ಕಾರ್ಯನಿರ್ವಹಿಸತಕ್ಕಂಥವರು ಮತ್ತು ಪ್ರತಿಯೊಬ್ಬ ಸಮುದಾಯದ ಜನರನ್ನು ಗುರುತಿಸಿಕೊಂಡಿರ್ತಕ್ಕಂಥ ಒಬ್ಬ ಯುವ ಜನನಾಯಕರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು ಸಂತೋಷ್ ಪಾಟೀಲ್ ದಣ್ಣೂರವರು ದಣ್ಣೂರವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗರಾಜ್ ಕಣ್ಣಿಯವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಅದೇ ಹಂಗೆ ಮಾಡೋದು. ಅದರಂತೆ ನಮ್ಮ ಹಿರಿಯ ನಾಯಕರು, ಗ್ರಾಮ ಪಟ್ಟಣ ಸರ್ಕಲ್ನ ಹಳೆಯ ಮುಖಂಡರು ಆಗಿರ್ತಕ್ಕಂಥ ಭೀಮರಾಯಣ್ಣ ಅವರಿಗೂ ಕೂಡ ನಾನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಮಹಾಲಕ್ಷ್ಮಿ, ನಮ್ಮ ಗ್ರಾಮದ ಮಹಾಲಕ್ಷ್ಮಿ ಕಮಿಟಿ ಸ ಅಧ್ಯಕ್ಷರಾಗಿರ್ತಕ್ಕಂಥ ಧರ್ಮರಾವ್ ಪಟ್ಟಣ ಮತ್ತು ನಮ್ಮ ಭೀಮಳ್ಳಿಯವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಇದರ
ತಾಯಿ ಮಗನ ಪುತ್ರರಾಗಿರ್ತಕ್ಕಂಥ ಅರುಣ್ ಕುಮಾರ್ ಪಟ್ಟಣವರೇ ಮತ್ತು ನಮ್ಮ ಬಡಾವಣೆಯ ಎಲ್ಲ ಗ್ರಾಮದ ಸ್ವಾಮೀಜಿಯವರು ಮತ್ತು ಬಡಾವಣೆಯ ಎಲ್ಲ ಮುಖಂಡರು, ಗುಂಡಪ್ಪಣ್ಣ ಲಂಡನ್ಕರ್ ಅವರೇ, ಧರ್ಮಣ್ಣ ಪಟ್ಟಣವರು, ಪೀರಪ್ಪ ಭೀಮಳ್ಳಿ, ಎಲ್ಲ ಗ್ರಾಮದ ಮುಖಂಡರುಗಳೇ, ಪಂಚಾಯಿತಿ ಸದಸ್ಯರೇ, ಸಾರ್ವಜನಿಕ ಬಂಧುಗಳೇ, ಇವತ್ತು ಮತ್ತು ಅರುಣ್ ಹೋಗಿ ಅವರೇ, ಕಾಶಿನಾಥ್ ಅವರೇ, ಶ್ರೀಶೈಲ್ ಲಂಡನ್ಕರ್ ಅವರೇ, ಪೀರಪ್ಪ ಜಮಾದವರೇ, ಅಪ್ಪ ಸಾಬ್ ದಳಪತಿ ಅವರೇ, ಅಪ್ಪ ಸಾಬ್ ಯಾಕಡೆ ಮತ್ತು ಈಶ್ವರ್ ಲಂಡನ್ಕರ್ ಅವರು, ಎಲ್ಲ ಗ್ರಾಮದ ಮುಖಂಡರು, ಮಾಧ್ಯಮದ ಮಿತ್ರರು, ಇವತ್ತು ಈಗಾಗಲೇ ಗುಂಡಪ್ಪ ಅವರು ಹೇಳಿದ ಪ್ರಕಾರ ಎಲ್ಲ ಗ್ರಾಮಗಳಿಗೆ ಕೂಡ ಹಣವನ್ನು ಇಟ್ಟು ಕೆಲಸವನ್ನು ತೆ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಇಲ್ಲಿ ಸಮುದಾಯ ಭವನ ಹನ್ನೆರಡು ಲಕ್ಷ ರೂಪಾಯಿದಲ್ಲಿ, ಸಿ ಸಿ ರಸ್ತೆ ಕೂಡ ಇಪ್ಪತ್ತೊಂದು ಲಕ್ಷ ರೂಪಾಯಿದಲ್ಲಿ ಸಿ ಸಿ ರಸ್ತೆ, ಆ ಎರಡು ಸಿ ಸಿ ರಸ್ತೆಗಳು ಮತ್ತು ಇದನ್ನು ಇದೊಂದು ಮತ್ತು ಹೈಮಾಸ್ ಕೂಡ ಇಲ್ಲಿ ಹಾಕಿದೆ ಮತ್ತು ಬೋರ್ವೆಲ್ ಸಬ್ಗಿನ ಕೂಡ ಹೇಳಿದರೆ. ಈಗಾಗಲೇ ಗ್ರಾಮದ ಮುಂದುಗಡೆ ಇರ್ತಕ್ಕಂಥ ಸಿ ಡಿ ಕೂಡ ಎತ್ತರ ಮಾಡಲಿಕ್ಕೆ ಮೊನ್ನೆ ನಿನ್ನೆನೆ ಭೀಮರಾಯಣ್ಣವರು, ನಮ್ಮ ಲಿಂಗರಾಜ್ ಅವರು, ಸಂತೋಷ್ ಅವರು ಎಲ್ಲರೂ ಇವು ಬಡ ದೊಡ್ಡ ದೊಡ್ಡ ಊರುಗಳಿಗೆ ದೊಡ್ಡ ದೊಡ್ಡ ಸಿಡಿ ಹಾಕಬೇಕು. ಪದೇ ಪದೇ ನೀರು ಬರೋದ್ರಿಂದ ಮಳೆಗಾಲದಲ್ಲಿ ಆ ಕಡೆ ಈ ಕಡೆ ನೀರು ನಿಂತು ತೊಂದರೆ ಆಗ್ತದೆ ಅಂತ ಅದು ಕೂಡ ಎಸ್ಟಿಮೇಟ್ ಮಾಡ್ಲಿಕ್ಕೆ ತಿಳಿಸಿದ್ದೀನಿ. ಈಗ ಗುಂಡಪ್ಪವ್ರಿಗೂ ಕೆಲವೊಂದು ರಸ್ತೆಗಳ ಬಗ್ಗೆ ಹೇಳಿದ್ರು, ಅದು ಕೂಡ ಎಸ್ಟಿಮೇಟ್ ಮಾಡಲಿಕ್ಕೆ ಭಾಸ್ಕರ್ ಅವರೇ ಅದು ಎಸ್ಟಿಮೇಟ್ ಮಾಡಿ ತೋರಿಸ್ರಿ ಅವ್ರಿಗೆ ಕರೆಕ್ಟ್ ಗೊತ್ತಾದ ಯಾವಾಗ ಎಸೆನ್ಷಿಯಲ್ ಅದ ನೋಡಿ ಮಾಡ್ಕೊಂಬಾ. ಅದು P W D minister road ಕೊಡ್ತೀನಿ, ಅದ್ರಾಗ ಸೇರಿಸ್ಲಿಕ್ಕೆ ಬರ್ತದೆ. ಅದಕ್ಕೆ ಹೆಚ್ಚಾಗಿ ಏನಪ್ಪ ಅಂದ್ರೆ ಈ ಸಲ ಭಾಳಷ್ಟು ರಸ್ತೆಗಳನ್ನು ತೆಗೆದುಕೊಂಡಿದ್ದೀವಿ. ನಮ್ಮಲ್ಲಿ ಈ ಕಲ್ಯಾಣ ಪಥ ಅಂಥೇಳಿ ನಮ್ಮ ಇನ್ಚಾರ್ಜ್ ಮಿನಿಸ್ಟ್ರು ಪ್ರಿಯಾಂಕ್ ಅವರು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಈ ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಸುಮಾರು ಒಂದು ನಲವತ್ತು ಕಿಲೋಮೀಟ್ರ್ ರಸ್ತೆಗಳು ಏನಪ್ಪ ಅಂದ್ರೆ ಟೆಂಡರ್ ಕೂಡ ಆಗಿವೆ, ಪ್ರಾರಂಭ ಆಗ್ತವೆ ಸಾಕಷ್ಟು ರಸ್ತೆಗಳು. ಮತ್ತು ನಮ್ಮ ಪಿ ಆರ್ ಎಲ್ಲಿ ಕೂಡ ಗ್ರಾಮ ಪಂಚಾಯತಿಗೆ ಹತ್ತು ಕೋಟಿ ರೂಪಾಯಿನ ಬಂದು ಒಳ ರಸ್ತೆಗಳಿಗೆ, ಮತ್ತು ಏನಪ್ಪ ಅಂದ್ರೆ ಪಿ ಡಬ್ಲ್ಯೂ ಮಿನಿಸ್ಟ್ರನ್ನು ಕೇಳ್ಕೊಂಡಿನಿ, ಅವರು ಕೊಡ್ತೀನಿ ಅಂತ. ಏನೇ ಇದ್ರೂ ಕೂಡ ಎಲ್ಲೆಲ್ಲಿ ರಸ್ತೆಗಳು ಹಾಳಾಗಿವೆ ಅದನ್ನು ದುರಸ್ತಿ ಮಾಡ್ತಕ್ಕಂಥ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಈ
ಊರು ಮುಂದಿನ ಸ್ಕೂಲ್ ಊರು ಮುಂದಿನ ಸ್ಕೂಲಿಗೆ ನೋಡಿದ್ರೆ ನೀವು.
ಹೇಳಿನ ನಾನು ಹೀಗೆ ಮಾತಾಡಿದೆ ನಾನು. ಅದಕ್ಕೇನಪ್ಪ ಅಂದ್ರೆ ಇವೆಲ್ಲ ಹಂತ ಹಂತವಾಗಿ ನೀವು ಏನು ವಿಶ್ವಾಸ ಮಾಡಿ ನಮಗೆ ಆಶೀರ್ವಾದ ಮಾಡಿದ್ರಿ. ಈ ಕೆಲಸವನ್ನು ತೆಗೆದುಕೊಂಡು ತಮ್ಮ ಎಲ್ಲರ ವಿಶ್ವಾಸ ಪ್ರೀತಿಗೆ ಪಾತ್ರ ಆಗ್ತೀವಂತ ಮಾತನ್ನು ಹೇಳಿ ಇದು ಕ್ವಾಲಿಟಿ ವರ್ಕ್ ಮಾಡಿರಿ. ಯಾಕಂದರೆ ಚೆನ್ನಾಗಿ ಆಗ್ಬೇಕು. ಸಿ ಸಿ ರಸ್ತೆ ಆದಾಗ ನೀರು ಹೊಡಿಬೇಕು, ನೀರು ಹೊಡಿಲ್ಲ ಅಂದ್ರೆ ಕೆಲಸ ಖರಾಬಾಗಿ ಹೋದ. ಕ್ಯೂರಿಂಗ್ ಭಾಳ ಇಂಪಾರ್ಟೆಂಟ್ ಅದ. ಅದು ಎಲ್ಲ ಊರನವ್ರನ್ನೂ ಕೇಳ್ರಿ, ಸರಿ ಆಗಲ್ಲ ಅಂದರೆ ಹೇಳಿ ಸ್ಟಾಪ್ ಮಾಡಿರಿ, ನಮ್ಗೆ ಹೇಳ್ರಿ. ಯಾಕಂದ್ರೆ ಸುಮ್ಮನೆ ಬೇಗನೆ ಮಾಡೋದಿರಲ್ಲ, ಇದು ಕರೆಕ್ಟಾಗಿ ಆಗ್ಬೇಕಂತ ಹೇಳಿ ನೀವೆಲ್ಲ ನೋಡಿಕೊಂಡು ಚೆನ್ನಾಗಿ ಕೆಲಸ ಮಾಡಿಸ್ಕೊಂಡು ಅಂತ ಹೇಳಿ ನಮ್ಮನ್ನು ಕರೆಸಿ ಸನ್ಮಾನಿಸಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದಿಸಿ.
ಅಲ್ಲಿ ಹೋಗ್ತೀನಿ.